ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖರೆ ಹೇಳ್ತೀನಿ, 2019ರಲ್ಲಿ ನರೇಂದ್ರ ಮೋದಿ ಅವರು 303 ಸೀಟು ಗಳಿಸಿ ಗೆದ್ದ ಸಂದರ್ಭದಲ್ಲಿಯೂ ಈ ರೀತಿಯ ಸಂಭ್ರಮ, ಈ ರೀತಿಯ ಗೆಲುವಿನ ಉನ್ಮಾದ, ಈ ರೀತಿಯ ರೋಮಾಂಚನ ನನಗೆ ಖಂಡಿತವಾಗಿ ಆಗಿರಲಿಲ್ಲ. ಅದಕ್ಕಿಂತ ಹೆಚ್ಚು ಸಂತೋಷವನ್ನು, ಅದಕ್ಕಿಂತ ಹೆಚ್ಚು ರೋಮಾಂಚನವನ್ನು ನಿನ್ನೆ ಮಧ್ಯರಾತ್ರಿ 12 ಗಂಟೆ 17 ನಿಮಿಷ 54 ಸೆಕೆಂಡ್ಗೆ ಅನುಭವಿಸಿದೆ. ಹೌದು, ವೋಟಿಂಗ್ ನಡೆದದ್ದು ರಾತ್ರಿ 12 ಗಂಟೆ 17 ನಿಮಿಷಕ್ಕೆ. ನಾನು ಮಾತಾಡ್ತಾ ಇರೋದು ಸಂಸತ್ತಿನಲ್ಲಿ ನಡೆದಂಥ ಐತಿಹಾಸಿಕ ಕಲಾಪದ ಬಗ್ಗೆ, ವಕ್ಫ್ ತಿದ್ದುಪಡಿ ಕಾಯ್ದೆಯ ಅನುಷ್ಠಾನದ ಬಗ್ಗೆ ನಡೆದಂಥ ಇಡೀ ದಿನ ನಡೆದಂಥ ಕಲಾಪದ ಒಟ್ಟು ಫಲಿತಾಂಶದ ಬಗ್ಗೆ. ಕೇವಲ 8 ಗಂಟೆಗಳಿಗೆ ಸೀಮಿತಗೊಳಿಸಲಾಗಿತ್ತು. ಬೆಳಿಗ್ಗೆ 12 ಗಂಟೆಗೆ ಶುರುವಾಗತ್ತೆ, ರಾತ್ರಿ 8 ಗಂಟೆಗೆ ಮುಗಿದೋಗುತ್ತೆ. 8 ಗಂಟೆಗೆ ಒಂದೋ ಧ್ವನಿಮತದ ಮೂಲಕ ಅಂಗೀಕಾರ ಆಗತ್ತೆ, ಇಲ್ಲ ಡಿವಿಷನ್ಗೆ ಹೋದರೆ ವೋಟಿಂಗ್ ಆಗತ್ತೆ. 12ರಿಂದ 8 ಗಂಟೆ ಇದ್ದದ್ದು 8ರಿಂದ 10 ಗಂಟೆವರೆಗೂ ಮುಂದುವರಿತು. 10 ಗಂಟೆಯಿಂದ 12 ಗಂಟೆವರೆಗೂ ಮುಂದುವರಿತು. 12 ಗಂಟೆಯಿಂದ 12 ಗಂಟೆ 17 ನಿಮಿಷದವರೆಗೆ, ಅಂದರೆ ಸರಿಸುಮಾರು ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ 12 ಗಂಟೆಗಳ ಕಾಲ ನಿರಂತರವಾಗಿ ಕಲಾಪ ನಡೆಯುತ್ತೆ. ಎಲ್ಲಿಯೂ ಕೂಡ ಗೌಜು ಗದ್ದಲ ಇಲ್ಲ, ಎಲ್ಲಿಯೂ ಕೂಡ ಸಭಾತ್ಯಾಗ ಇಲ್ಲ, ಎಲ್ಲಿಯೂ ಕೂಡ ಹೊಡೆದಾಟ ಇಲ್ಲ. ಅತ್ಯಂತ ಶಿಸ್ತಿನಿಂದ ವಿದ್ಯಾರ್ಥಿಗಳು ಕ್ಲಾಸ್ ರೂಮಿನಲ್ಲಿ ಕೂಡುವ ಹಾಗೆ, ಧ್ಯಾನಮಗ್ನರಾಗಿ ನೋಟ್ಸ್ಗಳನ್ನು ಬರೆದುಕೊಳ್ಳುವ ಹಾಗೆ, ಮೇಷ್ಟ್ರು ಕೇಳಿದಾಗಲೆಲ್ಲ ಅದಕ್ಕೆ ತಮ್ಮ ಸಮಜಾಯಿಷಿಯನ್ನು ಕೊಡುವ ಹಾಗೆ ಪ್ರತಿಯೊಬ್ಬರೂ ನಡೆದುಕೊಂಡದ್ದು ನಿಜಕ್ಕೂ ಕೌತುಕ, ಅಚ್ಚರಿ, ಸೋಜಿಗ. ನನ್ನ ಪಾಲಿಗಂತೂ ಸೋಜಿಗ. ಯಾಕೆಂದರೆ ಕಳೆದ ಹಲವು ವರ್ಷಗಳಿಂದ ಸಂಸತ್ ಕಲಾಪ ಅಂತಂದರೆ ಬೀದಿಯಲ್ಲಿ ನಿಂತು ಯಾವ ರೀತಿಯ ಹೋರಾಟ ಮಾಡುವಂಥ ಪುಡಿ ರೌಡಿಗಳ ರೀತಿಯ ವರ್ತನೆ ಇತ್ತಲ್ಲ, ಆ ರೀತಿಯದಾದಂಥ ಮನಸ್ಥಿತಿಗೆ ಬಂದ ಸಂದರ್ಭದಲ್ಲಿ ಇಂಥದೊಂದು ಗಂಭೀರವಾದಂಥ ಚರ್ಚೆ, ತಥ್ಯ ತರ್ಕ ಅದೆಲ್ಲ ಬೇರೆ ವಿಚಾರ, ಆದರೆ ಗಂಭೀರವಾದ ಚರ್ಚೆ, ವಿಷಯವನ್ನು ಪ್ರತಿಪಾದನೆ ಮಾಡುವುದು ಮತ್ತು ತಾವು ಹೇಳುವುದನ್ನು ನಿಜ ಅಂತ ಸಾಬೀತುಪಡಿಸುವಂಥ ಪ್ರಯತ್ನ, ಇದೆಲ್ಲವೂ ನಿನ್ನೆ ಕಾಣಿಸ್ತು. ಆದರೆ ಭಾಳ ಮಜಾ ಅನಿಸಿದ್ದೇನು ಗೊತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶನೇ ಕೊಡೋದಿಲ್ಲ, ಮಾತಾಡಲಿಕ್ಕೆ ಅವಕಾಶನೇ ಕೊಡೋದಿಲ್ಲ ಅಂತ ಯಾವಾಗಲೂ ದೇಶಾದ್ಯಂತ ಬೊಂಬಡ ಬಜಾಯಿಸ್ತಾ ಇದ್ದಂಥ ರಾಹುಲ್ ಗಾಂಧಿಯವರು ತುಟಿ ಪಿಟಕ್ಕನ್ಲಿಲ್ಲ.
ಇನ್ನು ನನ್ನ ಮೂಗು ಇಂದಿರಾ ಗಾಂಧಿ ಆಗಿದೆ, ನನ್ನ ಕೂದಲು ಸೇಮ್ ಇಂದಿರಾ ಗಾಂಧಿ ಥೇಟ್ ಹಾಗೆ ಇದೆ ಅಂತ ಹೇಳ್ಕೊಂಡಂಥ PriyankaVadra ಕಣ್ಣಿಗೆ ಬೀಳಲಿಲ್ಲ. ಯಾವ ಐತಿಹಾಸಿಕ ಸಂದರ್ಭದಲ್ಲಿ ತನ್ನ ತಾಕತ್ತನ್ನು ತೋರಿಸ್ಬೇಕಾಗಿತ್ತು, ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸ್ಬೇಕಾಗಿತ್ತು, ಯಾರು ನಾನು ಮುಸಲ್ಮಾನರ ಪರವಾಗಿದ್ದೇನೆ ಅಂತ ನಿರಂತರವಾಗಿ ವ್ಯರ್ಥ ಪ್ರಯತ್ನ ಮಾಡ್ತಾ ಇದ್ರು ರಾಹುಲ್ ಗಾಂಧಿ ಅಂತ ರಾಹುಲ್ ಗಾಂಧಿ ನಿನ್ನೆ ಒಬ್ಬ ಮೂಕ ಪ್ರೇಕ್ಷಕರಾಗಿ, ಒಬ್ಬ ದುರ್ಬಲ ವಿಪಕ್ಷ ನಾಯಕನಾಗಿ ಕಂಗೊಳಿಸಿದರು. ಇದು ನಾನು ನಿಜಕ್ಕೂ ಹೇಳ್ತೇನೆ, ಥೇಟ್ ಒಂದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದು. ಭಾರತ ಪಾಕಿಸ್ತಾನ ಮ್ಯಾಚು 20-20 ಮ್ಯಾಚ್ ಇದ್ದರೆ ಯಾವ ರೀತಿಯ ರೋಚಕತೆ ಇರುತ್ತೆ, ಯಾವ ರೀತಿ ದಾಂಡಿಗರ ಎದುರಿಗೆ ದುರ್ಬಲ ಕ್ರಿಕೆಟ್ ಆಟಗಾರರು ಹೇಗೆ ಸೋತು ಹೋಗ್ತಾರೆ ಅನ್ನುವುದಕ್ಕೆ ಹೇಗಿರುತ್ತೋ ಅದೇ ರೀತಿ ತದ್ರೂಪ ಪ್ರದರ್ಶನವನ್ನು ನಿನ್ನೆ ಸಂಸತ್ತಿನಲ್ಲಿ ನಾನು ನೋಡಿದೆ. ಹೇಳಿದರೆ ಗಂಟೆಗಟ್ಟಲೆ ಹೇಳ್ಬೋದು, ಅಷ್ಟು ವಿಚಾರ ಇದೆ. ಎಷ್ಟು ಅಗತ್ಯವಿದೆಯೋ ಕ್ಲುಪ್ತವಾಗಿ ಹೇಳ್ತೇನೆ ಮತ್ತು ಅದರ ಕೊನೆಯ ಅಂಶ ಏನಾಯಿತು ಇದರಿಂದ ಅನ್ನೋದನ್ನು ತಮ್ಮೆದುರಿಗೆ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ನಿನ್ನೆನ ಸಂಚಿಕೆಯಲ್ಲಿ ತಮ್ಗೆ ಹೇಳಿದೆ, ಪ್ರಾರಂಭದಲ್ಲಿ KirenRijiju ಅವರು 12 ಗಂಟೆಗೆ ಇದಕ್ಕೆ ಮುನ್ನುಡಿಯನ್ನು ಹಾಡ್ತಾರೆ. ಅವರು ಸಂಸದೀಯ ಸಚಿವರು ಪ್ಲಸ್ ಅಲ್ಪಸಂಖ್ಯಾತರ ಸಚಿವಾಲಯವನ್ನು ನೋಡಿಕೊಳ್ಳುವಂಥವರು. ಎಷ್ಟು ಕರಾರುವಾಕ್ಕಾಗಿ ತಯಾರಿಯನ್ನು ಮಾಡ್ಕೊಂಬಂದಿದ್ರು ಭಾರತೀಯ ಜನತಾ ಪಾರ್ಟಿ NDAದವರು ಅನ್ನೋದನ್ನು ನೀವು ನೋಡ್ಬೇಕಾದ್ರೆ ನಿನ್ನೆ ನೋಡ್ಬೇಕು. ಯಾವಾಗಲೂ ಸಂಸತ್ ಸದಸ್ಯರು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡುವ ಭಾಷಣವನ್ನು ನೋಡಬಾರ್ದು. ಅವರ ತಾಕತ್ತು ಪ್ರದರ್ಶನ ಆಗೋದು ಯಾವತ್ತೂ ಕಲಾಪದಲ್ಲಿ, ಸಂಸತ್ತಿನಲ್ಲಿ, ರಾಜ್ಯಸಭೆಯಲ್ಲಿ ಇವರು ಯಾವ ರೀತಿ ವಿಷಯವನ್ನು ಮಂಡನೆ ಮಾಡ್ತಾರೆ, ಇವರೆಷ್ಟು ಸಮಾಜಮುಖಿಯಾಗಿದ್ದಾರೆ ಮತ್ತು ಎಷ್ಟು ತಮ್ಮ ಕೆಲಸಕ್ಕೆ ತೊಡಗಿಕೊಂಡಿದ್ದಾರೆ ಅಂತ ನೋಡ್ಬೇಕಂದ್ರೆ ಕಲಾಪದಲ್ಲಿ ನೋಡಬೇಕು. ಅದೇ ಪಿಚ್ ಅವರಿಗೆ. ಅಲ್ಲಿ ತಮ್ಮ ತಾಕತ್ತನ್ನು ತೋರಿಸಲಾರದೆ ಬೇರೆ ಎಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ? ಇವರು ಪತ್ರಕರ್ತರೆದುರಿಗೆ ಬಾಯಿ ಬಂದ ಹಾಗೆ ಮಾತಾಡ್ಕೊಂಡು ಓಡಾಡ್ಬೋದು, ಸಾರ್ವಜನಿಕ ರ್ಯಾಲಿಯಲ್ಲಿ ಸುಳ್ಳುಗಳನ್ನು ಪೋಣಿಸಿ ಹೇಳ್ಬಹುದು. ಆದರೆ ಸಂಸತ್ತಿನಲ್ಲಿ ಒಂದೊಂದು ಅಕ್ಷರವನ್ನು ಕೂಡ ರೆಕಾರ್ಡ್ ಮಾಡಿಕೊಳ್ಳಲಾಗುತ್ತಾ ಇರುತ್ತೆ ಮತ್ತು ಆತನ ಬಣ್ಣ ಏನನ್ನೋದು ಬಯಲಾಗುವಂಥ ಸಂದರ್ಭ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಯಾರು ತಮ್ಮ ಸಾಮರ್ಥ್ಯವನ್ನು ಮೆರಿತಾರೋ ಅವರು ಒಬ್ಬ ಒಳ್ಳೆಯ ಸಂಸದೀಯ ಪಟುವಾಗಿ ಹೊರಹೊಮ್ಮುತ್ತಾರೆ. ಅದು ಕಂಡದ್ದು ನಿನ್ನೆ KirenRijiju. KirenRijiju ಎರಡು ಸಲ ಮಾತಾಡಿದ್ರು. ಒಂದು ಪ್ರಾರಂಭದಲ್ಲಿ ನಾನು ನಿನ್ನೆ ನಿಮ್ಗೆ ಹೇಳಿದೆ, ಅದರ ಪ್ರಕಾರ ಪ್ರಾರಂಭದಲ್ಲಿ ಯಾಕೆ ಈ ಸಂಸತ್ ಕಲಾಪದಲ್ಲಿ ಈ ವಕ್ಫ್ ಕಾಯ್ದೆ ತಿದ್ದುಪಡಿಯ ಕುರಿತಾದಂಥ ವಿಧೇಯಕವನ್ನು ಮಂಡಿಸ್ತಾ ಇದ್ದೀವಿ, ಕಾರಣ ಏನಿದಕ್ಕೆ ಅನ್ನೋದನ್ನು ಪ್ರತಿಪಾದನೆ ಮಾಡ್ತಾ ಹೋಗ್ತಿರುವ ಅಂಶ. 1913ರಿಂದ ಇಲ್ಲಿಯವರೆಗೂ ನಡೆದಂಥ ಅಪಸವ್ಯಗಳು ಹೇಗೆ ಹೇಗಿದ್ದಾವೆ, ಯಾವ ರೀತಿಯ ತುಷ್ಟೀಕರಣದ ರಾಜಕಾರಣ ಮಾಡಲಾಗಿದೆ, ಹೇಗೆ ಸಂವಿಧಾನವನ್ನು ಗಾಳಿಗೆ ತೂರಲಾಗಿದೆ, ಹೇಗೆ ಮುಸಲ್ಮಾನರ ತುಷ್ಟೀಕರಣದ ಹೆಸರಲ್ಲಿ ಈ ದೇಶದಲ್ಲಿ ಅರಾಜಕತೆ ನಡೆದಿದೆ, ಹೇಗೆ ಮುಸಲ್ಮಾನರ ಹೆಸರಿನಲ್ಲಿ ಬಡ ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ, ಹೇಗೆ ಇದು ಪ್ರಜಾಪ್ರಭುತ್ವ ವಿರೋಧಿಯಾಗಿದೆ, ಹೇಗೆ ಇದು ಅಸಂವಿಧಾನಿಕವಾಗಿದೆ, ಹೇಗೆ ಕಾನೂನು ಬಾಹಿರವಾಗಿದೆ ಅಂತ ಪ್ರಾರಂಭದಲ್ಲಿಯೇ ಎಲ್ಲವನ್ನ ಬಿಡಿಸಿ ಹೇಳ್ಬಿಟ್ರು. ಅದಾದ್ಮೇಲೆ ಚರ್ಚೆ ಮಾಡಬೇಕಾದ ಅಗತ್ಯವೇ ಇರಲಿಲ್ಲ. ಆದರೆ ವಿಪಕ್ಷದವರು ಇದ್ರ ಬಗ್ಗೆ ಚರ್ಚೆ ಮಾಡಲೇಬೇಕಾದಂಥ ಅನಿವಾರ್ಯತೆಯನ್ನು ತಮಗೆ ತಾವು ಸೃಷ್ಟಿ ಮಾಡಿಕೊಂಡ್ರು. ಇವರು KirenRijiju ಮಾತನಾಡುವಾಗ AmitShah ಅವರಿಂದ ಹಿಡಿದು, ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು, ಸಾವಂತ್ನಿಂದ ಹಿಡಿದು ಪ್ರತಿಯೊಬ್ಬರು ನೋಟ್ಸ್ ಬರ್ಕೋತಾ ಇದ್ರು. ನೋಡಿ ಹೇಗಿದೆ ಒಂದು ಕಲಾಪದ ಗಾಂಭೀರ್ಯ ಗೊತ್ತಾಗೋದೇ ಅಲ್ಲಿಯ ಸಂಸತ್ ಸದಸ್ಯರ ನಡವಳಿಕೆಯ ಮೇಲೆ. ಯಾವಾಗಲೂ ಕಿರುಚುವುದು, ಮೇಜು ತಟ್ಟುವುದು, ಬಂದು ಬಾವಿಗೆ ಇಳಿಯೋದು, ಸಭಾತ್ಯಾಗ ಮಾಡುವುದು, ಇದನ್ನೇ ರಾಜಕೀಯ ಅನ್ಕೊಂಡಂಥ ಬಹಳಷ್ಟು ಜನರಿಗೆ ಈ ರೀತಿಯದಾದಂಥ ನಿಲುವು ಕೂಡ ಇರುತ್ತೆ ಅಂತ ಗೊತ್ತಾಗೋದು ಬಹಳ ಕಡಿಮೆ ಸಲ. ನಿನ್ನೆ ಉಳಿದ ಇವರೆಲ್ಲರ ಭಾಷಣವನ್ನು ಹೇಳಿದೆ, ಕಲ್ಯಾಣ್ ಬ್ಯಾನರ್ಜಿಯಿಂದ ಹಿಡಿದು ಎಲ್ಲರ ಬಗ್ಗೆ ಮಾತಾಡಿದೆ. ಕಲ್ಯಾಣ್ ಬ್ಯಾನರ್ಜಿ ಒಂದು ಹಂತದಲ್ಲಿ ಹೇಳ್ತಾರೆ, ಎಂಥ ವಿಚಿತ್ರ ನೋಡಿ, ವಕ್ಫ್ ಆಸ್ತಿಗಳೆಲ್ಲ ಅಲ್ಲಾಹನ ಆಸ್ತಿಗಳಂತೆ, ಅದಕ್ಕೆ ಯಾರಾದರೂ ಈ ರೀತಿ ಸಂವಿಧಾನಿಕ ತಿದ್ದುಪಡಿಯನ್ನು ತಂದರೆ ಅದು ಸಂವಿಧಾನಕ್ಕೆ ಮಾಡಿದಂಥ ಅಪಚಾರ ಅಂತ. ಶರಿಯಾ ಕಾನೂನನ್ನು ಹೇಳುವಂಥ ವ್ಯಕ್ತಿ ಇದ್ದಕ್ಕಿದ್ದಾಗೆ ಸಂವಿಧಾನದ ಬಗ್ಗೆ ಎಂಥ ಐರನಿ ಅಂತ ನಾ ಹೇಳೋದು. ಇವರ ಆಲೋಚನಾ ಶೈಲಿಯೇ ಸ್ಪಷ್ಟವಾಗಿರಲಾರ್ದು. ನಿನ್ನೆ ವಿಪಕ್ಷದವರು ಎಲ್ಲರೂ ಕೂಡ ಮಾತನಾಡುವ ಪ್ರಯತ್ನ ಮಾಡಿದರು, ಎಲ್ಲರೂ ಕೂಡ ಈ ತಥ್ಯವನ್ನು ಹೇಳಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಎಲ್ಲರೂ ಮಾತನಾಡಿದರು, ಯಾರೂ ಕೂಡ ಯಾಕೆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಬಾರದು ಅಂತ ಸಮರ್ಥನೆ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾಗಿಬಿಟ್ರು. ಇದು ಮುಸಲ್ಮಾನರನ್ನ AkhileshYadav ಯಾವ ಯಾವುದೋ ವಿಚಾರಗಳನ್ನು ಮಾತಾಡ್ತಾರೆ. ಕೊನೆಗೆ ಓಂ ಪ್ರಕಾಶ್ ಬಿರ್ಲಾ ಸ್ಪೀಕರ್ ಹೇಳ್ತಾರೆ, ನೋಡಿ ಇದು ವಕ್ಫ್ ಕಾಯ್ದೆ ತಿದ್ದುಪಡಿಯ ಬಗ್ಗೆ ಆಗ್ತಾ ಇರುವಂಥ ವಿಧೇಯಕ, ದಯವಿಟ್ಟು ವಿಷಯದ ಬಗ್ಗೆ ಮಾತಾಡಿ. ನೀವು 2016ರ ಡಿಮಾನಿಟೈಸೇಷನ್ ಬಗ್ಗೆ ಮಾತಾಡ್ತಾ ಇದ್ರಿ, ಕುಂಭಮೇಳದ ಬಗ್ಗೆ ಮಾತಾಡ್ತಾ ಇದ್ರಿ, ಯಾವ್ಯಾವುದೋ ವಿಚಾರ ಮಾತಾಡ್ತಾ ಇದ್ರಿ ಅಂತ. ಆತ ಒಂದೊಂದು ಶಬ್ದವನ್ನು ಮಾತನಾಡಬೇಕಾದ್ರೆ ಬರ್ಕೊಂಡಿರ್ತಾನೆ, ಅದು ನೋಡ್ತಾನೆ, ಯಾರ ಕಡೆ ಬರ್ಸ್ಕೊಂಬಂದಿದ್ನೋ ಗೊತ್ತಿಲ್ಲ. ಆತ ಹೇಳ್ತಾನೆ, ಮುಸಲ್ಮಾನರನ್ನು ಒಡೆಯುವ ಕೆಲಸ ನಡೀತಾ ಇದೆ, ಹಿಂದೂಗಳನ್ನ ಹೊಡಿತೀರಿ ನೀವು, ಬೆಳಗ್ಗೆ ಎದ್ರೆ ದಲಿತರು, ಹಿಂದುಳಿದ ವರ್ಗದವರು, ಸವರ್ಣೀಯರು ಅಂತ ಹೇಳಿ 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 ಹಿಂದುಳಿದ ನಮ್ಮ ಇಡೀ ಹಿಂದೂ ಧರ್ಮವನ್ನೇ ಮಡಿಬೇಕು ಅಂತ ನೀವೆಲ್ಲ ನಿಯಂತ್ರಣ ಪ್ರಯತ್ನ ಮಾಡೋರು. ಬಡ ಮುಸಲ್ಮಾನರಿಗೆ ಅನ್ಯಾಯ ಆಗಿದೆ ಅನ್ನುವಂಥ ವಿಚಾರ ಬಂದ ತಕ್ಷಣ ಮುಸಲ್ಮಾನರನ್ನ ಒಡೆಯುವ ಕೆಲಸ ನಡೀತಾ ಇದೆ, ಇದು ಸಂವಿಧಾನ ಬಾಹಿರ ಅಂತ ಈತನ ಆರ್ಗ್ಯುಮೆಂಟು. ಕೇಳಿದರೆ ನಗು ಬರುತ್ತೆ, ಯಾವ ರೀತಿ ಇವರು ಸ್ವಲ್ಪವೂ ತಯಾರಿ ಇಲ್ಲದೆ ಬರುವಂಥದ್ದು. ಆಮೇಲೆ ಅಕ್ಕಪಕ್ಕದಲ್ಲಿರುವಂಥ ಡಿಂಪಲ್ ಯಾದವು, ತಮ್ಮ ಉಳಿದ ಯಾದವ್ಗಳು ಯಾರ್ಯಾರು ಇದ್ದಾರೆ, 5 ಜನ ಇದ್ದಾರೆ ಅವರು, ಅವ್ರ ಜೊತೆ ಕೆಕೆ ಕೆಕೆ ಅಂತ ನಕ್ಕೊಂಡು ಕೂತ್ಕೊಳ್ಳೋದು. ಇವ್ರು ಯಾರಿಗೂ ಗಾಂಭೀರ್ಯ ಇಲ್ಲ. RahulGandhi ಅಂತೂ ಈ ಟೆನ್ನಿಸ್ ಆಟ ನಡೆಯುವಾಗ ಎದುರುಗಡೆ ಪ್ರೇಕ್ಷಕರು ಕೂತಿರ್ತಾರಲ್ಲ, ಒಮ್ಮೆ ಎಡಗಡೆ ನೋಡೋದು, ಒಮ್ಮೆ ಬಲಗಡೆ ನೋಡೋದು, ಒಮ್ಮೆ ಎಡಗಡೆ ನೋಡೋದು, ಒಮ್ಮೆ ಬಲಗಡೆ ನೋಡೋದು, ಆ ರೀತಿ ನೋಡ್ತಾ ಕೂತಿದ್ರು. ಯಥಾ ಪ್ರಕಾರ ತಮ್ಮ ಕೈ ಇನ್ನೊಂದು ಕಡೆ ಇಟ್ಕೊಂಡು ಇಡೀ ಸದನದಲ್ಲಿ ಅವರ ಅಸ್ತಿತ್ವವೇ ಕಾಣಲಿಲ್ಲ. ಒಬ್ಬ ವಿಪಕ್ಷ ನಾಯಕನಿಗೆ ಇದಕ್ಕಿಂತ ಒಳ್ಳೆಯ ಅವಕಾಶ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ.
ಅಮಿತ್ ಶಾ ಭಾಳ ಚೆನ್ನಾಗಿ ಮಾತಾಡಿದ್ರು. ಅಮಿತ್ ಶಾ ಹೇಳ್ತಾರೆ, ನೋಡಿ, ಪ್ರತಿ ಬಾರಿಯೂ ನೀವು ರಕ್ತದ ಕಾಲುವೆ ಹರಿಯತ್ತೆ ಈ ದೇಶದಲ್ಲಿ, ರಕ್ತದ ಕಾಲುವೆ ಹರಿಯತ್ತೆ ಅಂತ ನಿರಂತರವಾಗಿ ಹೇಳ್ತಾನೆ ಬಂದಿದ್ದೀರಿ. ಈ ದೇಶದಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದ್ವಿ, ರಕ್ತದ ಕಾಲುವೆ ಹರಿಯತ್ತೆ ಅಂದ್ರಿ. ಎಲ್ಲಿ ರಕ್ತದ ಕಾಲುವೆ ಹರಿತು? ಅನುಷ್ಠಾನ ಆಯಿತು, ಕಾಶ್ಮೀರ ಇವತ್ತು ಸಮೃದ್ಧವಾಗಿದೆ. ರಾಮ ಮಂದಿರ ನಿರ್ಮಾಣ ಮಾಡಿದರೆ ರಕ್ತದ ಕಾಲುವೆ ಹರಿಯತ್ತೆ ಅಂತ ಹೇಳಿದ್ರಿ. ರಾಮ ಮಂದಿರದ ನಿರ್ಮಾಣ ಆಯಿತು, ಎಲ್ಲಿಯೂ ರಕ್ತದ ಕಾಲುವೆ ಹರಿಲ್ಲ. ಟ್ರಿಪಲ್ ತಲಾಕ್ ಮಾಡಿದರೆ ಮುಸಲ್ಮಾನರೆಲ್ಲ ಬೀದಿಗೆ ಬಂದ್ಬಿಡ್ತಾರೆ, ಅವರ ವೈಯಕ್ತಿಕ ಕಾನೂನದು, ಅವ್ರು ಮದುವೆ ಮಾಡ್ಕೊಳ್ಳೋದು, ಡೈವರ್ಸ್ ಕೊಡೋದು ಅವ್ರಿಗೆ ಬಿಟ್ಟದ್ದದು ಅಂತ ಖಾಸಗಿ ವಿಷಯಕ್ಕೆ ನೀವು ಹೋಗಬಾರ್ದು, ರಕ್ತದ ಕಾಲುವೆ ಹರಿಯತ್ತೆ. ಅವತ್ತು ರಕ್ತದ ಕಾಲುವೆ ಹರಿಲ್ಲ. CAA ಜಾರಿ ಮಾಡಿದರೆ ರಕ್ತದ ಕಾಲುವೆ ಹರಿಯತ್ತೆ ಅಂದ್ರಿ. ಈ ದೇಶದ ನಾಗರಿಕತೆ ಹೊರಟೋಗತ್ತೆ, ಈ ದೇಶದ ಮುಸಲ್ಮಾನರನ್ನೆಲ್ಲ ಓಡಿಸ್ಬಿಡಲಾಗತ್ತೆ, ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ ಈ ದೇಶದಿಂದ ಹೊರ ಹಾಕಲಾಗತ್ತೆ ಅಂತ ಹೇಳಿದ್ರಿ. ಯಾರು ಒಬ್ಬರೇ ಒಬ್ಬರನ್ನ ಇಲ್ಲಿಯವರೆಗೂ ಭಾರತ ದೇಶದಿಂದ ಗಡೀಪಾರು ಮಾಡಿದಂಥ ಒಂದೇ ಒಂದು ಉದಾಹರಣೆಯನ್ನು ನನಗೆ ತೋರಿಸಿ. ಬರೀ ಸುಳ್ಳು ಹೇಳ್ಕೊಂಡೇ ರಾಜಕಾರಣ ಮಾಡಿದ್ರಿ, ಏನೂ ಆಗಲಿಲ್ಲ. ಅಂದರೆ ವಿಪಕ್ಷದವರು ಸುಳ್ಳು ಹೇಳುವುದರಲ್ಲಿ ನೀವು ನಿಷ್ಣಾತರು. ಯಾವ ಸಂದರ್ಭದಲ್ಲಿ ಈ ದೇಶಕ್ಕೆ ಅನುಕೂಲಕರವಾದಂಥ ಕಾಯ್ದೆಯನ್ನು ತರಬೇಕು ಅಂತ ಪ್ರಯತ್ನ ಮಾಡಲಾಗುತ್ತೋ, ವಿಧೇಯಕಗಳನ್ನ ಮಂಡನೆ ಮಾಡಲಾಗುತ್ತೋ ಅವಾಗೆಲ್ಲ ವಿರೋಧಿಸ್ಕೊಂಡ್ಬಂದಿದ್ದೀರಿ ಅಂತ ವಿರೋಧ ಮಾಡಬೇಡಿ. ದೇಶದ ಒಗ್ಗಟ್ಟಿನಲ್ಲಿ, ದೇಶದ ಹಿತದೃಷ್ಟಿಯಿಂದ ನೀವು ಕೆಲಸ ಮಾಡಿ ಅಂತ ಭಾಳ ಚೆನ್ನಾಗಿ ಅಮಿತ್ ಶಾ ಹೇಳಿದ್ರು. ನನಗೆ ಅತಿ ಬಿಕ್ಕಿ ಬಿಕ್ಕಿ ಅತ್ತಂಗೆ ಅನಿಸಿದ್ದು ಯಾರ್ದು ಅಂದರೆ ಅಸಾದುದ್ದೀನ್ ಓವೈಸಿದು. ಅಸಾದುದ್ದೀನ್ ಓವೈಸಿ ಒಬ್ಬ ಬ್ಯಾರಿಸ್ಟರ್ ಅಂತ ಹೇಳ್ತಾರೆ. ಅಸಾದುದ್ದೀನ್ ಓವೈಸಿ ವಿದೇಶದಲ್ಲಿ ಲಾ ಓದ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ಮೂರೇ ಮೂರು ಕಾಯ್ದೆನೆ, ಮೂರೇ ಮೂರು ಅನುಚ್ಛೇದಗಳು ನೆನಪಿಗೆ ಬರ್ತವೆ. ಯಾವುದೇ ವಿಷಯ ಇರಲಿ, ಅದು ಬುರ್ಖಾದ್ದಿರಲಿ, ಪರದಾದ್ದಿರಲಿ, ಟ್ರಿಪಲ್ ತಲಾಕ್ ಇರಲಿ, ಯಾವುದೇ ವಿಚಾರ ಇದ್ದರೂ ಮೂರು ಹೇಳ್ತಾರೆ. ಒಂದು ಆರ್ಟಿಕಲ್ 25 ಹೇಳ್ತಾರೆ, ಒಂದು ಆರ್ಟಿಕಲ್ 26 ಹೇಳ್ತಾರೆ. ಈ ಸಲ ಅನುಚ್ಛೇದ 300A ಸೇರಿಸ್ಕೊಂಡ್ರು. ಇದು ಧಾರ್ಮಿಕ ಸ್ವಾತಂತ್ರ್ಯದ ಹರಣ, ಇದು ನಮ್ಮ ಹಕ್ಕನ್ನು ಕಿತ್ಕೋತಾ ಇದ್ದಾರೆ. ಪ್ರತಿ ಅದನ್ನು ಬಿಟ್ಟು ಅವರಿಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಒಂದು 10 ಪುಟದಷ್ಟು ಅವರು ನೋಟ್ಸ್ಗಳನ್ನು ಮಾಡ್ಕೊಂಡ್ಬಂದಿದ್ರು. ಆ 10 ಪುಟದ ನೋಟ್ಸ್ಗಳನ್ನು ಹೇಗೆ ಅವರು ಅಲವತ್ತುಕೊಂಡು ಹೇಳ್ತಾ ಇದ್ರಂದರೆ ಅಸಹಾಯಕ ಸ್ಥಿತಿ ಕಾಣಿಸ್ತಾ ಇತ್ತು ಅವರಿಂದ. ಸ್ವತಃ ಆತನೇ 3,000 ಕೋಟಿ ರೂಪಾಯಿಗಳ ಆಸ್ತಿಯನ್ನು ವಕ್ಫ್ನಿಂದ ಹೊಡ್ಕೊಂಡಿದ್ದಾರೆ ಅಂತ ಅವ್ರ ಬಗ್ಗೆ ಆರೋಪ ಇದೆ. ಕೇವಲ ಹೈದರಾಬಾದ್ ಒಂದರಲ್ಲಿಯೇ 3,000 ಕೋಟಿ ರೂಪಾಯಿಯಷ್ಟು ಆಸ್ತಿ, ವಕ್ಫ್ ಆಸ್ತಿಯನ್ನು ತಮ್ಮ ಕುಟುಂಬದ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಅವರು ಅನ್ನುವಂಥ ಆರೋಪ ಹೊಂದಿರೋ ವ್ಯಕ್ತಿ. ಆತ ಹೇಗಾದರೂ ಮಾಡಿ ಇದನ್ನು ಉಳಿಸ್ಕೋಬೇಕು, ಇದು ಹೆಂಗಾದರೂ ಮಾಡಿ ಇದು ರದ್ದಾಗಬೇಕು ಅನ್ನುವ ರೀತಿಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಮಾತನ್ನು ಮುಗಿಸುವಂಥ ಸ್ಪೀಕರ್ ಹೇಳ್ತಾರೆ, ಆತನಿಗೆ ಮುಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದೊಂದು ಪಾಯಿಂಟ್ ಕೇಳು ಅಂತಾರೆ, ಇದೊಂದು ಪಾಯಿಂಟ್ ಕೇಳು ಅಂತಾರೆ. ಪ್ರತಿ ಅವರ ಮಾತಿನಲ್ಲಿ ಎಲ್ಲಿಯೂ ಹುರುಳಿರಲಿಲ್ಲ. ಮತ್ತು ಈ ವಕ್ಫ್ ಕಾಯ್ದೆ ತಿದ್ದುಪಡಿಗೂ ಮತ್ತು ಆತ ಹೇಳುವ ಮಾತಿಗೂ ಒಂದಕ್ಕೊಂದು ಸಂಬಂಧವೇ ಇರಲಿಲ್ಲ. ಆ ರೀತಿಯಾದಂಥ ಪ್ರತಿಪಾದನೆಯನ್ನು ಮಾಡ್ತಾರೆ. ಇದನ್ನು ಯಾವುದೇ ಕಾರಣಕ್ಕೂ ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅಮಿತ್ ಶಾ ಒಂದು ಒಳ್ಳೆಯ ಉದಾಹರಣೆಯನ್ನು ಹೇಳಿದರು. ಏನಂದರೆ, 1913ರಿಂದ 2013ರವರೆಗೂ ಒಟ್ಟು ವಕ್ಫ್ ಆಸ್ತಿ ಇದ್ದದ್ದು 14 ಲಕ್ಷ ಎಕರೆ. ಯಾವಾಗ 2013ರಲ್ಲಿ ಇದರ ಅಮೆಂಡ್ಮೆಂಟ್ ಆಯಿತೋ, ಯಾವಾಗ ಸೋನಿಯಾ ಗಾಂಧಿ ಸರ್ಕಾರ ಇವ್ರಿಗೆ ತಾವು ಯಾವ ಆಸ್ತಿಯನ್ನು ತಮ್ಮ ಹೆಸರಿಂದು ಅಂತ ಅನ್ಕೋತಾರೋ, ವಕ್ಫ್ದು ಅನ್ಕೋತಾರೋ, ಅದು ವಕ್ಫ್ನ ಆಸ್ತಿ ಅಂತ ಘೋಷಣೆ ಆಗುವಂಥ ಕಾಯ್ದೆಯನ್ನು ತಿದ್ದುಪಡಿಯನ್ನು ತಂದರು. ಅದಾದ ಮೇಲೆ 14 ಲಕ್ಷ ಎಕರೆ ಇದ್ದದ್ದು ಮುಂದೆ ಕೇವಲ 2014ರಿಂದ ಈಚೆಗೆ 2013ರಲ್ಲಿ ಬಿಲ್ ಪಾಸ್ ಆಯಿತು, ಅಲ್ಲಿಂದ 2025ರವರೆಗೂ ಅದು 15 ಲಕ್ಷ ಆಸ್ತಿ ಎಕರೆ ಆಸ್ತಿಯನ್ನು ತನ್ನ ಹೆಸರು ಬರ್ಕೊಂತ, ಅಂದರೆ 29 ಲಕ್ಷ ಎಕರೆ ಆಯಿತು. 100 ವರ್ಷಗಳಲ್ಲಿ ಆಗಲಾರ್ದು ಮುಂದೆ ಕೇವಲ 10 ವರ್ಷಗಳಲ್ಲಿ ಹೇಗಾಗ್ಲಿಕ್ಕೆ ಸಾಧ್ಯ? ಅಂದರೆ ನೀವು ಮಾಡಿದ ತಿದ್ದುಪಡಿಯನ್ನು ಯಾವ ರೀತಿ ದುರುಪಯೋಗ ಮಾಡಿಕೊಳ್ಳಲಾಯಿತು. ಅಷ್ಟೇ ಅಲ್ಲ, ನೀವು ದುರುಪಯೋಗ ಪಡಿಸಿಕೊಂಡು ಅದರಿಂದ ಯಾವುದೇ ರೀತಿಯ ಅನುಕೂಲವನ್ನು ಆ ಮುಸಲ್ಮಾನರಲ್ಲಿದ್ದಂಥ ಬಡವರಿಗೆ, ಅಲ್ಲಿಯ ಬಗ್ಗರಿಗೆ ಅನುಕೂಲ ಆಗುವಂಥ ಒಂದೇ ಒಂದು ಕೆಲಸ ಆಗಲಿಲ್ಲ. ಮಾತೆತ್ತಿದ್ರೆ ಹೇಳ್ತಾರೆ ದರ್ಗಾಗಳನ್ನು ಮುಚ್ಚಾಕ್ಬಿಡ್ಲಾಗತ್ತೆ, ಈ ಮಸೀದಿಗಳೇ ಇರೋದಿಲ್ಲ, ಮುಸಲ್ಮಾನರ ಮನೆಗಳಿರೋದಿಲ್ಲ, ಮುಸಲ್ಮಾನರ ಅಂಗಡಿಗಳಿರೋದಿಲ್ಲ ಈ ಕಾಯ್ದೆ ಬಂದರೆ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ರಿ. ವಾಸ್ತವವಾಗಿ ನೀವು ಮುಸಲ್ಮಾನರ ತುಷ್ಟೀಕರಣಕ್ಕಾಗಿ ಈ ಕಾಯ್ದೆ ತಿದ್ದುಪಡಿಯನ್ನು ಮಾಡಿ ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ದೀರಿ ಅಂತ ಅಮಿತ್ ಶಾ ಭಾಳ ಚೆನ್ನಾಗಿ ಬಣ್ಣಿಸಿದರು. ಕೊನೆಗೆ ಇದರ ಚೇರ್ಮನ್ನು JagadambikaPal ಮಾತಾಡಿದರು. ಅವರು ಎಷ್ಟು ರೊಚ್ಚಿಗೆ ಎದ್ಬಿಟ್ಟಿದ್ರು ಅಂದರೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡ್ದಂಗೆ ಇತ್ತು ಅವರು ಒಂದೊಂದು ಮಾತು. ಏಕೆಂದರೆ ಸ್ವತಃ ಆತನೇ ಇದರ ಸೂತ್ರಧಾರನಾಗಿ ಇಷ್ಟೂ ಸಭೆಗಳನ್ನು ನಡೆಸಿದ್ದು ಮತ್ತು ಇಷ್ಟು ಇದರ ಯಾರ್ಯಾರು ಇದರಲ್ಲಿ ಪಾಲುದಾರರಾಗಿದ್ದಾರೋ ಅವ್ರನ್ನೆಲ್ಲ ಕರೆಸಿ ಚರ್ಚೆಯನ್ನು ಮಾಡಿದ್ದು. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇರ್ಬೋದು, ಮಸ್ಜಿದ್ ಕಮಿಟಿಗಳಿರಬಹುದು, ಮುಸಲ್ಮಾನ ಮುಖಂಡರುಗಳಿರ್ಬಹುದು, ಕಾನೂನು ತಜ್ಞರಿರಬಹುದು, ವಿಪಕ್ಷದ ನಾಯಕರಿರಬಹುದು, ಎಲ್ಲರನ್ನ ಕರೆಸಿ ನಿರಂತರವಾಗಿ ಸಭೆಯನ್ನು ಮಾಡಿ ಇವತ್ತು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದು JagadambikaPal. ಕಟ್ಟ ಕಡೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಅವರ ಭಾಷಣ ಮಧ್ಯರಾತ್ರಿ ಎಷ್ಟು ಚೆನ್ನಾಗಿ ಅವರು ನಿವೇದಿಸಿಕೊಂಡ್ರು ಅಂತಂದರೆ, ಈ ಕಾಯ್ದೆಯನ್ನು ತರುವುದು ಎಷ್ಟು ಅನಿವಾರ್ಯ ಈ ದೇಶಕ್ಕೆ. ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಮಾಡದೆ ಹೋದರೆ ಈ ದೇಶಕ್ಕೆ ಎಂಥ ದೊಡ್ಡ ಅಪಚಾರ ಆಗಿಬಿಡತ್ತೆ, ಸಾಮಾಜಿಕ ಅಂತರ ಉಂಟಾಗತ್ತೆ ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾರೆ. ಅವರ ಸಮಯ ಮುಗಿಯತ್ತೆ, ಆದರೆ ಅವ್ರು ಬಿಡೋದಿಲ್ಲ. ಇನ್ನೂ ಒಂದು ನಿಮಿಷ ಅವಕಾಶ ಕೊಡಿ, ಇನ್ನೂ ಒಂದು ನಿಮಿಷ ಅವಕಾಶ ಕೊಡಿ ಅಂತೇಳಿ ಪದೇ ಪದೇ ಹೇಳ್ತಾ ಎಲ್ಲವನ್ನ ಸವಿಸ್ತಾರವಾಗಿ ಬಣ್ಣಿಸ್ತಾರೆ. ನನಗನ್ಸಿದ್ದೇನು ಅಂದರೆ, ಒಂದು ವಿಷಯ ದಿಟ ಏನಂದರೆ, ನಿಮ್ಮ ಸಂಕಲ್ಪ ದೃಢವಾಗಿದ್ದರೆ, ನಿಮ್ಮ ಸಂಕಲ್ಪ ನಿರಪೇಕ್ಷವಾಗಿದ್ದರೆ ಮತ್ತು ನೀವು ಮಾಡುವ ಕೆಲಸದಲ್ಲಿ ನಿಮಗೆ ನಂಬಿಕೆ ಇದ್ದರೆ, ಎಂಥ ಸಂದರ್ಭದಲ್ಲಿಯೂ ನಿಮ್ಮ ಎದುರಾಳಿ ಎಷ್ಟೇ ಸಬಲನಾಗಿದ್ದರೂ ಕೂಡ ಆತ ನಿಮ್ಮೆದುರಿಗೆ ದುರ್ಬಲನಾಗಿಬಿಡ್ತಾನೆ. ಏಕೆಂದರೆ ನಿಮ್ಮದು ಸಾತ್ವಿಕವಾದಂಥ ಹೋರಾಟ ಆಗಿರುತ್ತೆ, ನಿಮ್ಮದು ಧರ್ಮದ ಪರವಾಗಿರುವಂಥ ಹೋರಾಟ ಆಗಿರುತ್ತೆ. ನೋಡಿ, ಈ ಬಾರಿ ಬಹಳ ದೊಡ್ಡ ಅಡಚಣೆ ಇದ್ದಂಥದ್ದು ಇಬ್ಬರದು. ಒಂದು ಆ ಕಡೆ ಚಂದ್ರಬಾಬು ನಾಯ್ಡು, ಇನ್ನೊಂದು ಈ ಕಡೆ ನಿತೀಶ್ ಕುಮಾರ್. ಇಬ್ಬರು ಮುಸಲ್ಮಾನರ ಓಲೈಕೆಯಲ್ಲಿ ನಂಬರ್ 1 ರಾಜಕಾರಣ ಮಾಡಿದವರು. ಇವತ್ತು NDA ಜೊತೆ ಇದ್ದಾರಂತ ಅವ್ರನ್ನ ಇಂದಿರಾ ಚಂದ್ರ ಅಂತ ಹೊಗಳಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ಕ್ಷಣಕ್ಕೂ ಕೂಡ ನಿತೀಶ್ ಕುಮಾರ್ ಮುಸಲ್ಮಾನರ ಪರವಾಗಿ ಆತನ ರಾಜಕಾರಣ. ಮೊನ್ನೆ ಕೂಡ ರಂಜಾನ್ ಹಬ್ಬದ ದಿವಸ ಅವ್ರ ಜೊತೆ ಹೋಗಿ ತಲೆ ಮೇಲೆ ಜಾಳಿಗೆ ಟೊಪ್ಪಿಗೆ ಹಾಕಿ ಹೋಗಿ ಪಾರ್ಟಿಯಲ್ಲಿ ಪಾಲ್ಗೊಂಡು ಬಂದಂಥ ಮನುಷ್ಯ. ಆದರೆ ಅವರು ಕೂಡ ನರೇಂದ್ರ ಮೋದಿಯವರ ನಿರಪೇಕ್ಷತೆ, ನಿಸ್ಪೃಹತೆಯನ್ನು ಒಪ್ಕೊಂಡು ಬೆಂಬಲವನ್ನು ಕೊಡ್ತಾರೆ. ಜಯಂತ್ ಚೌಧರಿ ಅಂತವ್ರ ಜೊತೆಗೆ ನಿಲ್ತಾರೆ. ಪ್ರತಿಯೊಬ್ಬರು ಕೂಡ ಈ ಆಡಳಿತ ಪಕ್ಷದಲ್ಲಿರುವಂಥ ಪ್ರತಿಯೊಬ್ಬ ಪಾಲುದಾರರು ಯಾರ್ಯಾರಿದ್ದಾರೆ, ಮೈತ್ರಿ ಪಕ್ಷದವರಿದ್ದಾರೆ, ಎಲ್ಲರೂ ಕೂಡ ಇದು ತಮ್ಮ ಬಿಲ್ ಅನ್ನುವ ರೀತಿಯಲ್ಲಿ ನಿನ್ನೆ ಪ್ರತಿಪಾದನೆಯನ್ನು ಮಾಡಿದ್ದು ಬಹಳ ದೊಡ್ಡ ಮಟ್ಟದ ಯಶಸ್ಸು ನರೇಂದ್ರ ಮೋದಿ ಅವರಿಗೆ. ಜೂನ್ 4ಕ್ಕೆ ಚುನಾವಣೆಯ ಫಲಿತಾಂಶ, ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ನರೇಂದ್ರ ಮೋದಿ ದುರ್ಬಲರಾಗಿದ್ದಾರೆ, ಅವ್ರನ್ನ ಸೋಲಿಸ್ಬಿಟ್ಟಿದ್ದೀವಿ, ಅವ್ರಿಗೆ ಆಘಾತವನ್ನುಂಟು ಮಾಡಿದ್ದೀವಿ, ಇದು ನಮ್ಮ ಗೆಲುವು ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದಂಥ ರಾಹುಲ್ ಗಾಂಧಿ ಎಷ್ಟು ನಿರ್ವಿಣ್ಣನಾಗಿದ್ರು ಅಂದರೆ, ಎಷ್ಟು ದುರ್ಬಲ ಅನ್ನೋದು ಮತ್ತೊಂದು ಸಲ ಸಾಬೀತಾಯಿತು. ಅಷ್ಟೇ ಅಲ್ಲ, ಅವರ ಪಕ್ಷದವರೇ ಅವರು ಮಾತನಾಡಬಾರದು ಅಂತ ತೀರ್ಮಾನ ಮಾಡಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯಿತು. ಎಲ್ಲಿ ಈತ ಮಾತನಾಡಿಬಿಟ್ರೆ ಎಡವಟ್ಟು ಮಾಡಿಬಿಡ್ತಾನೆ ಅನ್ನುವಂಥ ಗಾಬರಿ, ಆತಂಕ ಕಾಂಗ್ರೆಸ್ಸಿನವರಲ್ಲಿತ್ತು. ಹೀಗಾಗಿ ಅವರು ಗೌರವ್ ಗೊಗೊಯ್ ಮಾತಾಡ್ಲಿಕ್ಕೆ ಹೇಳಿದ್ರು. ಗೌರವ್ ಗೊಗೊಯ್ ಮಾತಾಡ್ತಾರೆ. ಗೌರವ್ ಗೊಗೊಯ್ ವಿಷಯವನ್ನು ಮಂಡನೆ ಮಾಡಲಿಕ್ಕೆ ಹತ್ತತ್ತು ಪುಟಗಳನ್ನು ತಯಾರಿ ಮಾಡ್ಕೊಂಡ್ಬಂದಿದ್ರು. ಆದರೆ ಎರಡೇ ಎರಡು ವಿಷಯಗಳನ್ನ ಹೇಳೋದ್ರಲ್ಲಿ ಅವರು ಯಶಸ್ವಿ ಆದ್ರೆ ಏನು, ಇದೊಂದು ಅಸಂವಿಧಾನಿಕ, ಇದು ಧರ್ಮದ ಮೇಲೆ ಮಾಡುವಂಥ ಅಪಚಾರ. ಮೊದಲನೇದಾಗಿ ಇದು ಧಾರ್ಮಿಕವಾದ ಸಂಸ್ಥೆ ಅಲ್ವೇ ಅಲ್ಲ ವಕ್ಫ್ ಅನ್ನೋದು. ಎರಡನೇದಾಗಿ ಇದರಲ್ಲಿ ಭಾಳ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಯಾವುದೋ ಒಬ್ಬ ನಮ್ಮ ಊರಲ್ಲಿರುವಂಥ ಮಲ್ಲಪ್ಪ ಲಮಾಣಿ ಅಂತ ಇರ್ತಾನೆ ಕಮಡೊಳ್ಳಿನಲ್ಲಿ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕು. ಅವನ ಆಸ್ತಿ ವಕ್ಫ್ ಆಸ್ತಿ ಆಗತ್ತೆ. ಆತ ಯಾಕೆ ವಕ್ಫ್ಗೆ ದಾನ ಮಾಡ್ತಾನ್ರಿ ತನ್ನ ಹೊಲಾನ? ಆ ರೀತಿಯಾಗಿ ಇಲ್ಲಿ ಆಸ್ತಿಯನ್ನು ಹಡಪ್ ಮಾಡ್ಕೊಳ್ಳೋ ಕೆಲಸ ನಡೆದಿದೆ. ಲಕ್ಷ ಲಕ್ಷ ಎಕರೆಗಳನ್ನು ತಮ್ಮ ತಮ್ಮ ಹೆಸರಿಗೆ ಬರ್ಕೊಂಡಿದ್ದಾರೆ. ಯಾವ ಧೈರ್ಯದ ಮೇಲೆ ಬರ್ಕೊಂಡಿದ್ದಾರೆ? ಕಾಂಗ್ರೆಸ್ಸಿನವರು ಇದನ್ನು 2013ರಲ್ಲಿ ಕಾಯ್ದೆ ತಿದ್ದುಪಡಿ ಮಾಡಿ ಯಾವ ಆಸ್ತಿ ಯಾವುದನ್ನು ಬೇಕಾದರೂ ವಕ್ಫ್ನವ್ರು ನಮ್ಮ ಆಸ್ತಿ ಅನ್ಬೋದು, ಹೇಳಿದ ಆಸ್ತಿ ಎಲ್ಲ ವಕ್ಫ್ ಆಸ್ತಿ ಅಂತ ಯಾವತ್ತು ಬಂತೋ ಅವತ್ತಿನಿಂದ ಈ ರೀತಿಯಾದಂಥ ಅರಾಜಕತೆ ನಡೆದಂಥದ್ದು. ಅಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅನ್ನುವಂಥ ವ್ಯಕ್ತಿ ತನ್ನದೇ ಪಕ್ಷ ಮಾಡಿದಂಥ 2013 ತಿದ್ದುಪಡಿಯ ಬಗ್ಗೆ ಒಂದೇ ಒಂದು ಶಬ್ದ ಮಾತನಾಡಲಿಕ್ಕಾಗಲಿಲ್ಲ. ಹೋದಲ್ಲೆಲ್ಲ ನನಗೆ ಭಾಷಣಕ್ಕೆ ಆಸ್ಪದವನ್ನು ಕೊಡಲಿಲ್ಲ ಅಂತ ಹೇಳ್ಕೊಂಡು ಓಡಾಡಿದ್ರು. ಆಸ್ಪದವನ್ನು 12 ಗಂಟೆಗಳ ಕಾಲ ಕೊಡಲಾಯಿತು, ತುಟಿಯನ್ನು ಪಿಟಕ್ಕನ್ನಲಿಲ್ಲ. ಬಿಕ್ಕಿ ಬಿಕ್ಕಿ ಅತ್ತಂತ AsaduddinOvysi, ದಿಕ್ಕೆಟ್ಟು ಹೋದಂಥ ಉದ್ಧವ್ ಠಾಕ್ರೆ ಶಿವಸೇನೆ, ಮಾತೇ ಆಡಲಾರದಂಥ ಕಾಂಗ್ರೆಸ್ಸು, ಬಾಯಿ ತೆಗೆದು ಮರ್ಯಾದೆ ಕಳ್ಕೊಂಡಂಥ AkhileshYadav ಇವರ ಸಮ್ಮುಖದಲ್ಲಿ ನರೇಂದ್ರ ಮೋದಿಯವರ NDA ಸರ್ಕಾರ ಸಂಸತ್ತಿನಲ್ಲಿ ತನ್ನ ನಿರ್ಣಯವನ್ನು ಅಂಗೀಕರಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಯಿತು. ಮತಗಳು ಎಷ್ಟು ಬಿದ್ದವು ಅಂತ ಹೇಳ್ತೀವಿ. ಸರ್ಕಾರದ ಪರವಾಗಿ, ಸರ್ಕಾರ ಮಂಡಿಸಿದಂಥ ಈ ವಿಧೇಯಕದ ಪರವಾಗಿ 288 ಮತಗಳು ಬಿದ್ದವು. ವಿರೋಧವಾಗಿ 232 ಮತಗಳು ಬಿದ್ದವು. ಮೂಲಕ ನಿರ್ಣಯದ ಪರವಾಗಿ ಸಂಸತ್ತಿನಲ್ಲಿ ಮತಗಳು ಲಭಿಸಿದವು ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರಿಗೆ ಇದು ರಾಜಕೀಯವಾಗಿ ಭಾಳ ದೊಡ್ಡ ಗೆಲುವು ಅಂತ ಅಷ್ಟೇ ಅಲ್ಲ, ನರೇಂದ್ರ ಮೋದಿಯವರ ಸರ್ಕಾರ ದುರ್ಬಲ ಅಂತ ಯಾರ್ಯಾರು ಅಂದ್ಕೊಂಡಿದ್ರು ಅಂಥವರಿಗೆ ನರೇಂದ್ರ ಮೋದಿ ಕೊಟ್ಟಂಥ ಅತ್ಯಂತ ಯೋಗ್ಯ, ಸೂಕ್ತ, ಸಮರ್ಥನೀಯ ಉತ್ತರ ಇದು. ಇವತ್ತು ಮಧ್ಯಾಹ್ನ 1 ಗಂಟೆಯ ಮೇಲೆ ರಾಜ್ಯಸಭೆಯ ಕಲಾಪ ಶುರುವಾಗತ್ತೆ. ರಾಜ್ಯಸಭೆಯಲ್ಲಿ ಸ್ವತಃ ಅದರ ಆಸ್ತಿಯನ್ನು ಹೊಡೆದಿದ್ದಾರೆ ಅಂತ ಹೇಳುವಂಥ ಮಲ್ಲಿಕಾರ್ಜುನ ಮುತ್ಯ ವಿಪಕ್ಷ ನಾಯಕರಾಗಿ ವಿಷಯವನ್ನು ಮಂಡನೆ ಮಾಡಬೇಕು. ತಾವೇ ಆಸ್ತಿ ಹೊಡೆದು ತಾವೇ ಅದರ ಪರವಾಗಿ ಮಾತನಾಡಬೇಕಾದಂಥ ಅನಿವಾರ್ಯತೆ. ಸೋನಿಯಾ ಗಾಂಧಿ ಇರ್ತಾರೆ, ಜಯಾ ಬಚ್ಚನ್ ಇರ್ತಾರೆ, ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಕೂತಿರ್ತಾರೆ. ಧುರಂಧರರು, ಪ್ರಭೃತಿಗಳು ಏನು ಮಾತಾಡ್ತಾರೆ. ಇಡೀ ದಿವಸ ಇದರ ಬಗ್ಗೆ ಪ್ರತಿಯೊಂದು ಕದಲಿಕೆಯನ್ನು ತಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೇನೆ. ನಿನ್ನೆ ಇಡೀ ದಿವಸ ಕಣ್ಣೆವೆಯನ್ನು ಮುಚ್ಚಲಾರದೆ ಮಧ್ಯರಾತ್ರಿಯವರೆಗೆ ಕೂತ್ಕೊಂಡು ಎಲ್ಲವನ್ನೂ ಟಿಪ್ಪಣಿ ಮಾಡಿಕೊಂಡು ಒಬ್ಬ ಶಿಸ್ತಿನ ವಿದ್ಯಾರ್ಥಿಯಂತೆ ತಮ್ಮೆದುರಿಗೆ ಪ್ರಸ್ತುತಪಡಿಸಿರೋ ಸಂಚಿಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.